ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. Geetha ಧಾರಾವಾಹಿ ಮಂಗಳವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಬೇರುಂಡ ಅಂದರೆ ರೌಡಿ ಬೇರುಂಡ ಹುಡುಗಿನ ಇದು ಮಾಡ್ತಾ ಇರಬೇಕಾದ್ರೆ ಅವನಿಂದ ಕಾಪಾಡ್ತಾನೆ ವಿಜಿ ಬಂದ್ಬಿಟ್ಟು. ವಿಜಿ ಕಾಪಾಡೋದನ್ನು ನೋಡಿಬಿಟ್ಟು ಆ ಹುಡುಗಿ ತಂದೆ ತುಂಬ ತುಂಬಾ ಖುಷಿಯಾಗಿ ಅಂದರೆ ವಿಜಿಗೆ ಹೇಳ್ತಾರೆ, ನೀವಿಬ್ಬರೂ ಕೂಡ ಬೆಳಿಗ್ಗೆ ಮಾತಾಡ್ತಾ ಇರೋದನ್ನು ನಾನು ಕೇಳಿಸ್ಕೊಂಡಿದ್ದೀನಿ, ನನಗೆ ವಿಷಯ ಎಲ್ಲ ಗೊತ್ತಾಗಿದೆ, ನೀವು ಯಾವ ಉದ್ದೇಶಕ್ಕೆ ಬಂದಿದ್ದೀರೋ ಅದು ಈಡೇರೋವರೆಗೂ ನಾನು ನಿಮಗೆ ಸಹಾಯ ಮಾಡ್ತೀನಿ, ನಾನು ನಿಮ್ಮ ಜೊತೆ ನಿಲ್ತೀನಿ, ನಿಮ್ಮ ಕೆಲಸ ಮುಗಿಯೋವರೆಗೂ ನೀವೇನು ಅಂದ್ಕೊಂಡು ಬಂದಿದ್ದೀರೋ ಆ ಕಾರ್ಯ ಮುಗಿಯೋವರೆಗೂ ನೀವು ನನ್ನ ಮನೇಲೇ ಇರ್ಬೋದು, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ಹಾಗೆ ಎದೆ ತಟ್ಕೊಂಡು ಅವರು ಹೇಳ್ತಾರೆ. ಆಗ ವಿಜಿ ಮತ್ತು ಗೀತಾ ಇಬ್ರಿಗೂ ಕೂಡ ತುಂಬಾ ಖುಷಿ ಆಗ್ಬಿಡತ್ತೆ. ಇಬ್ಬರು ಒಬ್ಬೊಬ್ರು ಮುಖ ನೋಡಿಕೊಂಡು ತುಂಬಾ ಖುಷಿ ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ಧರ್ಮಪ್ಪ ವಿಜಿಗೆ ಅಂದರೆ ಕೊಲೆ ಮಾಡಿಸ್ಬೇಕು ಅಂತ ಸ್ಕೆಚ್ ಹಾಕಿರ್ತಾನೆ. ಯಾಕಂದರೆ ಭಾನುಮತಿ ಹೇಳಿರ್ತಾಳೆ, ಫೋನ್ ಮಾಡಿಸಿರ್ತಾಳೆ ಚರಿತ್ರ ಅನ್ನೋರ್ ಕೈಲಿ, ಇವನು ಸೂರ್ಯಪ್ರಕಾಶ್ ಮಗ ಅಂತ ಹೇಳ್ಬಿಟ್ಟು ಫೋಟೋ ಕಳಿಸಿ ಎಲ್ಲ ಪ್ಲ್ಯಾನನ್ನು ಹೇಳ್ಬಿಟ್ಟಿರ್ತಾಳೆ ಧರ್ಮಪ್ಪಂಗೆ. ಆಗ ಧರ್ಮಪ್ಪನು ಕೂಡ ವಿಜಿ ವಿಜಿ ಸೂರ್ಯಪ್ರಕಾಶ್ ಅವರ ಮಗ ಅಂತ ಗೊತ್ತಾಗಿ ಅವನು ಯಾವ ಉದ್ದೇಶಕ್ಕೆ ಬಂದಿದ್ದಾನೋ ಆ ಉದ್ದೇಶ ತಿಳ್ಕೊಂಡು ಅವನಿಗೆ ಆ ಉದ್ದೇಶ ಈಡೇರೋ ಮುಂಚೆನೇ ಅವನಿಗೆ ಮುಗಿಸೋದು ಒಳ್ಳೆಯದು, ಅವನ್ನ ಮುಗಿಸೋದೇ ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ವಿಜಿಗೆ ಸ್ಕೆಚ್ ಹಾಕ್ತಾ ಇರ್ತಾನೆ ಧರ್ಮಪ್ಪ. ಊರವರೆಲ್ಲರೂ ಕೂಡ ಸೂರ್ಯಪ್ರಕಾಶ್ ಮಗ ವಿಜಿ ಅಂತ ಹೇಳಿದ್ರೆ ನಿಜವಾಗ್ಲೂ ಅಲ್ಲಿ ಯಾರೂ ಕೂಡ ಜಾಗ ಕೊಡೋದಿಲ್ಲ. ಆದರೆ ಅಲ್ಲಿ ಹುಡುಗಿ ತಂದೆ ವಿಜಿ ಮತ್ತು ಗೀತಾನ ಕರ್ಕೊಂಡು ಹೋಗ್ತಾನೆ. ಊರವ್ರು ಎಲ್ಲರೂ ವಿರೋಧ ಕಟ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ತಾನೆ ತುಂಬ ಖುಷಿಯಿಂದ. ಯಾಕಂದರೆ ನನ್ನ ಮಗಳನ್ನ ಕಾಪಾಡಿದ್ದಾನೆ ಇವನು ಅಂತ ಕರ್ಕೊಂಡು ಹೋಗ್ತಾನೆ ತುಂಬ ಖುಷಿಯಿಂದ. ವಿಜಿ ಮತ್ತು ಗೀತಾ ಇಬ್ಬರೂ ಕೂಡ ಹೋಗ್ತಾರೆ. ಇನ್ನೊಂದು ಕಡೆ ಫುಲ್ಲು ಎಲ್ಲ ಸ್ಕೆಚನ್ನು ಮಾಡ್ತಾ ಇರ್ತಾನೆ, ಮುಗಿಸ್ಲೇಬೇಕು ವಿಜಿನ ಅಂತ ಇಲ್ಲಿ ಧರ್ಮಪ್ಪ. ಧರ್ಮಪ್ಪನ ಆಳುಗಳು ಅಷ್ಟೇ ಎಲ್ಲವನ್ನು ಅವನ್ನ ಇಲ್ಲೇ ಮುಗಿಸ್ತೀವಿ, ಬಿಡಿ ದಣಿಗಳೇ, ಇನ್ನು ಮುಗೀತು ಅವನ ಕತೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಸೊ ಇದಿಷ್ಟು ಮಂಗಳವಾರದ ಸಂಚಿಕೆ ಆಗಿರುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much.